ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಕಟೀಲು ದುರ್ಗಾ ಪರಮೇಶ್ವರಿಯಿಂದ ಸೊಲ್ಲಾಪುರಕ್ಕೆ ದೀಪ ತಗೊಂಡು ಹೋಗ್ತಾ ಇದಾರಂತೆ. ಇದು ನಾನು ದೇವಿ ಮನೆ ಘಟ್ಟದಲ್ಲಿ ಹೋಗ್ಬೇಕಾದ್ರೆ ಕಂಡಿರೋ ದೃಶ್ಯ ಇದು. ಇಲ್ಲಿ ನೋಡಿ, ತಗೊಂಡೇ ಓಡ್ತಾ ಇದ್ದಾರೆ ಅಲ್ಲಿ ತನಕನು.
ದಸರಾ ಜ್ಯೋತಿ ದೇವಿ.
ಈಗ ಎಲ್ಲಿಂದ ಬಂದಿರೋದು ನೀವು?
ನಾವು ಹಿಳಿಯಿಂದ, ಮಹಾರಾಷ್ಟ್ರ ಸೋಲಾಪುರ್.
ಈಗ ಅಲ್ಲ, ಇದು ಎಲ್ಲಿಂದ ತಗೊಂಡ್ಬಂದಿರೋದು ಎಲ್ಲಿಂದ?
ಪಕ್ಕದಲ್ಲಿ ನಮ್ಮದೊಂದು ಕಟೀಲ್,
ಈಗ ಕಟೀಲಿಂದ ಈಗ ಕೊಲ್ಲಾಪುರಕ್ಕೆ ಹೋಗ್ತಾ ಇದೀರಿ?
ಸೋಲಾಪುರ ಸೋಲಾಪುರ್ ಸೋಲಾಪುರಲ್ಲಿ ನಮ್ಮದೊಂದು ಹಳ್ಳಿ ಐತಿ.
ಸೊಲ್ಲಾಪುರ. ಹಾ ಹಾ
ಸೋಲಾಪುರ ಜಿಲ್ಲಾ, ಅಕ್ಲೋಡ್ ತಾಲೂಕಾ, ಹಿಳಿ.
ಹಾ. ಇದು ನಿಮ್ದು ಪ್ರತಿ ವರ್ಷನೂ ಹೋಗ್ತೀರಾ?
ಪ್ರತಿ ವರ್ಷ ಅಂತ
ಪ್ರತಿ ವರ್ಷನೂ ಕಟೀಲಿಂದ ಕೊಲ್ಲ ಸೊಲ್ಲಾಪುರ ತನಕ ಹೋಗ್ತೀರಾ?
ಕಟೀಲಿಂದ ಅಲ್ಲ, ಇದು ಕೊಲ್ಲಾಪುರ್, ನಾಂದೇಡ್, ನಾಶಿಕ್, ಸಪ್ತಶೃಂಗಿ,
ಓಹೋ, ಇದು ಕಟೀಲದಿಂದ ಹಚ್ಚಿದ್ದು ಈಗ ಅಲ್ಲಿ ತನಕನೂ?
ಹಾ, ಅಲ್ಲಿ ತನಕ ನಡ್ಕೊಂತ ಹೋಗ್ಬೇಕು. ಇಪ್ಪತ್ತೈದು ಜನ ಇದೆ.
ಅದು ಈಗ ಹಂಗೆ ತಾಕ್ತಾ ಇರೋದಕ್ಕೆ ಏನ್ ಆಗ್ತಾ ಇದ್ರ ಅದಕ್ಕೆ?
ಇದಕ್ಕೆ ಎಣ್ಣೆ.
ಎಣ್ಣೆ ಅಷ್ಟೇ?
ಹಾ, ಎಣ್ಣೆ ಅಷ್ಟೇ. ಎಣ್ಣೆ ಅದರ ಒಳಗೆ ಬತ್ತಿ.
ಎಷ್ಟು ದಿನಕ್ಕೆ ಪ್ಲಾನ್ ಮಾಡಿದಾರೆ ಅದು?
ಇದು ನಾವು ಒಂದು ತಿಂಗ್ ಎರಡು ತಿಂಗಳಿಂದ, ತಿಂಗಳು ಎರಡು ತಿಂಗಳಿಂದ ಪ್ಲಾನ್ ಮಾಡೋದು.
ಎರಡು ತಿಂಗಳಿಗೆ. ಯಾವಾಗ ಸ್ಟಾರ್ಟ್ ಮಾಡಿರೋದು ಇದು?
ಈಗ ನಾವು ಬರೋದು ಹನ್ನೆರಡನೇ ತಾರೀಕಿಗೆ ಬಂದೇವು.
ಹಾ.
ಹನ್ನೆರಡನೇ ತಾರೀಕಿಗೆ, ಈಗ ಇಪ್ಪತ್ತೆರಡನೇ ತಾರೀಕಿಗೆ ನಾವು ಊರ ಕಡೆ ಹೋಗ್ಬೇಕು.
ಓಹೋ, ಪ್ರತಿ ವರ್ಷನೂ ಹೋಗ್ತೀರಾ ಇದು?
ಪ್ರತಿ ವರ್ಷದಂತೂ ಹೋಗ್ತೀವಿ.
ಎಷ್ಟು ದಿವಸ ಆಯ್ತು ಸ್ಟಾರ್ಟ್ ಮಾಡಿ?
ಈಗ ಸ್ಟಾರ್ಟ್ ಮಾಡಿ ಇವತ್ತು ಎರಡನೇ ದಿವಸ ಆಯ್ತು. ಅಲ್ಲಿ
ಚಪ್ಪಲ್ ಹಾಕೊಂಡು ಅಲ್ಲಿಂದನೂ ಬರ್ತಾ ಇದೀರಿ?
ಏ ಚಪ್ಪ, ಹಾ ಚಪ್ಪ ಊರಲ್ಲೇ ಬಿಟ್ಟೆ. ಈಗ ಬರೋ ಇವು ಬರೋದೇ ಎಂಟು ದಿನ, ಎರಡು ದಿವಸ ಮುಂಚೆನೆ ಚಪ್ಪಲ್ ಬಿಡೋದು.
ಓಹೋ.
ಹಾ, ಅಲ್ಲಿಂದ ಚಪ್ಪಲ್ ಬಿಡೋದು.
ಅಲ್ಲಿಂದನೂ ತಗೊಬಂದಿದ್ದು ಬೆಂಕಿ? ಅಲ್ಲ, ಅಲ್ಲಿಂದನೇ ಬೆಂಕಿ ತಗೊಬಂದಿರಾ ಇಲ್ಲ?
ಇಲ್ಲ ಇಲ್ಲ, ಇಲ್ಲಿಂದೇ ತೊಗೊಂಡು ಹೋಗೋದು.
ಇಲ್ಲಿದಿಂದ.
ಬರೋದೇ
ಕಟೀಲೆಯಿಂದ ಬೆಂಕಿನ ಹಚ್ಕೊಂಡು ದೀಪನ ಅಲ್ಲಿ ತಗೊಂಡು ಹಚ್ಚಿದಿರಿ?
ಇಲ್ಲಿ ಬರೋ ಮುಂದೆ ಟೆಂಪೋ, ಕಾರ್ ಗಾಡಿ ಅವರು ನಮಗೆ ಒಂದು ವಾಹನ ತಗೊಂಡ್ ಬರೋದು.
ಹಾ ಹಾ.
ಆದ್ರೆ ಹೋಗೋ ಮುಂದೆ ಇಲ್ಲಿಂದ ನಡ್ಕೊಂಡು.
ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಪ್ಪ.
ಗಂಗಪ್ಪ.
ಪ್ರವೀಣ್.
ನಿಮ್ದು?
ಪ್ರವೀಣ್.
ಪ್ರವೀಣ್. ನಿಮ್ದು?
ಪರಮೇಶ್ವರ್.
ನಿಮ್ದು?
ಪ್ರದೀಪ್.
ಪ್ರದೀಪ್.
ಎಲ್ಲ ಒಂದೇ.
ಒಂದ್ಸತಿ ಭಕ್ತಿ ಹೇಗಿರುತ್ತೆ ಅಂತ ಒಂದ್ಸತಿ ನೋಡಿ, ಇದರಿಂದ ನೋಡ್ರೆ ಗೊತ್ತಾಗುತ್ತೆ ನಿಮ್ಗೆ. ಆರ್ನೂರ ಎಪ್ಪತ್ತು ಕಿಲೋಮೀಟರ್ ಆಗುತ್ತಂತೆ. ಅಲ್ಲಿ ತನಕನೂ ಹೀಗೆ ದೀಪನ ಆರ್ಲಿಕ್ ಬಿಡದೇನೆ ಹಾಗೆ ತಗೊಂಡು ಹೋಗ್ತಿದ್ದಾರೆ.
ನಂದಿತಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಶಿತಿಕಂಠ ಕುಟುಂಬಿನಿ ಭೂರಿ.